Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾವ ನದಿ ಎಲ್ಲಿ ಹುಟ್ಟಿದೆ ಅಂದರೆ ನದಿಗಳ ಹೆಸರು ಮತ್ತು ಅವುಗಳ ಉಗಮ ಸ್ಥಾನ ಇವತ್ತು ನಾವು ನೋಡೋಣ. ಅವು ನದಿಗಳು ಎಲ್ಲಿ ಹುಟ್ಟಿವೆ, ಎಲ್ಲಿಂದ ಹರಿತಾ ಇವೆ, ಅದನ್ನು ನಾವಿವತ್ತು ನೋಡೋಣ. ನೀವಿನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. ಮತ್ತು ಬೆಲ್ ನೋಟಿಫಿಕೇಶನ್ ಐಕಾನ್ನ ಒತ್ತಿ ನೋಟಿಫಿಕೇಶನನ್ನು ಆನ್ ಮಾಡಿಕೊಳ್ಳುವುದನ್ನು ಮಾತ್ರ ಮರೆಯಬೇಡಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲ್ನಲ್ಲಿ ಎಲ್ಲ ತರಗತಿಗಳ ವಿಡಿಯೋ ಹಾಕುತ್ತೇವೆ. ಸುವೇಗ ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, ಇ ವಿ ಎಸ್ ಇವುಗಳನ್ನೆಲ್ಲ ಹಾಕುತ್ತೇವೆ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನನ್ನು ಆನ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ಮೊದಲನೇ ನದಿ ಅಂದರೆ ಒಂದಿಷ್ಟು ನದಿಗಳು, ಅವುಗಳ ಉಗಮ ಸ್ಥಾನ ನೋಡೋಣ. ಶಿಂಷಾ ನದಿ ಎಲ್ಲಿ ಉದಯವಾಗುತ್ತದೆ? ದೇವರಾಯನ ದುರ್ಗ, ತುಮಕೂರು, ಕರ್ನಾಟಕದಲ್ಲಿ ಉದಯವಾಗುತ್ತದೆ. ಅದೇ ರೀತಿ ಎರಡನೇ ನದಿ ಯಾವುದು? ಶರಾವತಿ ನದಿ. ಎಲ್ಲಿ ಎಲ್ಲಿ ಉದಯವಾಗುತ್ತದೆ? ಅಂಬುತೀರ್ಥದಲ್ಲಿ. ಅದೆಲ್ಲಿದೆ? ಶಿವಮೊಗ್ಗ ಜಿಲ್ಲೆ, ಕರ್ನಾಟಕ. ಅದಾದ್ಮೇಲೆ ಮೂರನೆಯ ನದಿ ನೋಡೋಣ. ಅಘನಾಶಿನಿ ನದಿ ಎಲ್ಲಿ ಹುಟ್ಟುತ್ತೆ? ಶಂಕರಹೊಂಡ, ಉತ್ತರ ಕನ್ನಡ, ಕರ್ನಾಟಕದಲ್ಲಿ. ಅದೇ ರೀತಿ ನಾಲ್ಕನೆಯದು ಪಾಲಾರ್ ನದಿ. ಪಾಲಾರ್ ನದಿ ಎಲ್ಲಿ ಹುಟ್ಟುತ್ತದೆ? ಗೌತಮ ಗುಡ್ಡ, ಕೋಲಾರ, ಕರ್ನಾಟಕದಲ್ಲಿ. ಅದೇ ರೀತಿ ಕೊನೆಯದು ಕುಮುದಿನಿ ನದಿ ಎಲ್ಲಿ ಹುಟ್ಟುತ್ತೆ? ಹುಂಚ, ಶಿವಮೊಗ್ಗ, ಕರ್ನಾಟಕ. ಕುಮುದ್ವ ಕುಮುದ್ವತಿ, ಇದ್ಯಾವುದು? ಕುಮುದ್ವತಿ ನದಿ. ಇನ್ನು ಮುಂದೆ ಭೀಮಾ ನದಿ ಎಲ್ಲಿ ಎಲ್ಲಿ ಹುಟ್ಟುತ್ತದೆ? ಭೀಮಾ ನದಿ ಭೀಮಾಶಂಕರ್, ಮಹಾರಾಷ್ಟ್ರದಲ್ಲಿ ಹುಟ್ಟುತ್ತದೆ. ಕೃಷ್ಣಾ ನದಿ ಎಲ್ಲಿ ಹುಟ್ಟುತ್ತದೆ? ಮಹಾಬಲೇಶ್ವರ್ ಅಥವಾ ಮಹಾಬಳ್ಳೇಶ್ವರ್ ಅಂತ ಹೇಳಿ ಕರಿತೇವೆ, ಮಹಾರಾಷ್ಟ್ರದಲ್ಲಿ ಹುಟ್ಟುತ್ತೆ. ಅದೇ ರೀತಿ ಇನ್ನು ಡೋನಿ ನದಿ. ಡೋನಿ ನದಿ ಎಲ್ಲಿ ಹುಟ್ಟುತ್ತದೆ? ಜತ್, ಮಹಾರಾಷ್ಟ್ರದಲ್ಲಿ ಹುಟ್ಟುತ್ತದೆ ಡೋನಿ. ಮಲಪ್ರಭಾ ನದಿ. ಮಲಪ್ರಭಾ ನದಿ ಎಲ್ಲಿ ಹುಟ್ಟುತ್ತದೆ? ಕನಕುಂಬಿ, ಕರ್ನಾಟಕದಲ್ಲಿ ಮಲಪ್ರಭಾ ಹುಟ್ಟುತ್ತದೆ. ಇನ್ನು ಘಟಪ್ರಭಾ, ಮಲಪ್ರಭಾ, ಘಟಪ್ರಭಾ. ಘಟಪ್ರಭಾ ನದಿ ಎಲ್ಲಿ ಹುಟ್ಟುತ್ತದೆ? ರಾಮಘಟ್ಟ, ಕರ್ನಾಟಕದಲ್ಲಿ ಘಟಪ್ರಭಾ ನದಿ ಹುಟ್ಟುತ್ತದೆ. ಅದೇ ರೀತಿ ಇನ್ನು ಮಾಂಜ್ರಾ ನದಿ. ಮಾಂಜ್ರಾ ನದಿ ಎಲ್ಲಿ ಹುಟ್ಟುತ್ತದೆ? ಬಾಲಘಾಟ್, ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ ಹುಟ್ಟುತ್ತದೆ. ಬಾಲಘಾಟ್, ಮಹಾರಾಷ್ಟ್ರ.
ಇನ್ನು ತುಂಗಭದ್ರಾ ನದಿ. ತುಂಗಭದ್ರಾ ನದಿ ಎಲ್ಲಿ ಹುಟ್ಟುತ್ತದೆ? ಸಂಶೆ, ಚಿಕ್ಕಮಗಳೂರು, ಕರ್ನಾಟಕದಲ್ಲಿ ಹುಟ್ಟುತ್ತದೆ. ಇನ್ನು ಕಾವೇರಿ ನದಿ, ಎಲ್ಲರೂ ನಿಮಗೆ ಗೊತ್ತಿರೋ ಹಾಗೆ ಕರ್ನಾಟಕದ ಒಂದು ಪ್ರಸಿದ್ಧ ನದಿ ಇದು ಕಾವೇರಿ ನದಿ. ಎಲ್ಲಿ? ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ಕೊಡಗು, ಕರ್ನಾಟಕ. ತಲಕಾವೇರಿ ಕೊಡಗು ಕರ್ನಾಟಕದಲ್ಲಿ ಕಾವೇರಿ ನದಿ ಹುಟ್ಟುತ್ತದೆ. ಇನ್ನು ವೇದಾವತಿ ನದಿ. ವೇದಾವತಿ ನದಿ ಎಲ್ಲಿ ಹುಟ್ಟುತ್ತದೆ? ಬಾಬಾ ಬುಡನ್ಗಿರಿ, ಚಿಕ್ಕಮಗಳೂರು, ಕರ್ನಾಟಕದಲ್ಲಿ ವೇದಾವತಿ ನದಿ ಹುಟ್ಟುತ್ತದೆ. ಎಲ್ಲಿ? ಬಾಬಾ ಬುಡನಗಿರಿ, ಚಿಕ್ಕಮಗಳೂರು, ಕರ್ನಾಟಕ. ಇನ್ನು ಹೇಮಾವತಿ ನದಿ. ಹೇಮಾವತಿ ನದಿ ಎಲ್ಲಿ ಹುಟ್ಟುತ್ತದೆ? ಜಾವಳಿ, ಚಿಕ್ಕಮಗಳೂರು, ಕರ್ನಾಟಕದಲ್ಲಿ ಹುಟ್ಟುತ್ತದೆ. ಎಲ್ಲಿ? ಹೇಮಾವತಿ ನದಿ ಜಾವಳಿ, ಚಿಕ್ಕಮಗಳೂರು, ಕರ್ನಾಟಕದಲ್ಲಿ ಹುಟ್ಟುತ್ತದೆ. ಅದೇ ರೀತಿ ಇನ್ನು ಕಪಿಲಾ ನದಿ. ಕಪಿಲಾ ನದಿಯಲ್ಲಿ ವಯನಾಡು, ಕೇರಳದಲ್ಲಿ ಹುಟ್ಟುತ್ತದೆ. ಯಾವುದು? ಕಪಿಲಾ ನದಿ. ಇನ್ನು ವರದಾ ನದಿ. ವರದಾ ನದಿ ಎಲ್ಲಿ ಹುಟ್ಟುತ್ತದೆ? ವರದಾ ಮೂಲ ಶಿವಮೊಗ್ಗ, ಕರ್ನಾಟಕ. ವರದಾ ಮೂಲದಲ್ಲಿ ಹುಟ್ಟುತ್ತದೆ. ಇನ್ನು ಕಾಳಿ ನದಿ. ಕಾಳಿ ನದಿ ಎಲ್ಲಿ ಹುಟ್ಟುತ್ತದೆ? ಸೂಫಾ, ಉತ್ತರ ಕರ್ನಾಟಕ, ಉತ್ತರ ಕನ್ನಡ, ಕರ್ನಾಟಕ. ಸೂಫಾ, ಉತ್ತರ ಕನ್ನಡ. ಅದೇ ರೀತಿ ಇನ್ನು ಲಕ್ಷ್ಮಣ ತೀರ್ಥ ನದಿ ಎಲ್ಲಿ ಹುಟ್ಟುತ್ತೆ? ಮುನಿಕಾಡು, ಕೊಡಗು, ಕರ್ನಾಟಕದಲ್ಲಿ ಹುಟ್ಟುತ್ತದೆ. ಅದೇ ರೀತಿ ಇನ್ನು ಅರ್ಕಾವತಿ ನದಿಯಲ್ಲಿ ನಂದಿದುರ್ಗ, ಚಿಕ್ಕಬಳ್ಳಾಪುರ, ಕರ್ನಾಟಕದಲ್ಲಿ ಹುಟ್ಟುತ್ತದೆ. ಅದೇ ರೀತಿ ಇನ್ನು ನೇತ್ರಾವತಿ ನದಿ ಎಲ್ಲಿ ಹುಟ್ಟುತ್ತೆ? ಸಂಶೆ, ಚಿಕ್ಕಮಗಳೂರು, ಕರ್ನಾಟಕದಲ್ಲಿ ಹುಟ್ಟುತ್ತದೆ. ಇನ್ನು ಇದ್ಯಾವುದು? ನೂಗು ನದಿ, ನೆಲಂಬೂರು, ಕೇರಳದಲ್ಲಿ ಹುಟ್ಟುತ್ತದೆ. ಅದಾದಮೇಲೆ ಹಗರಿ ನದಿ, ಮುಳ್ಳಯ್ಯನಗಿರಿ, ಚಿಕ್ಕಮಗಳೂರು, ಕರ್ನಾಟಕದಲ್ಲಿ ಹುಟ್ಟುತ್ತದೆ. ಹಗರಿ ನದಿಯಲ್ಲಿ ಹುಟ್ಟುತ್ತೆ? ಮುಳ್ಳಯ್ಯನಗಿರಿ, ಚಿಕ್ಕಮಗಳೂರು, ಕರ್ನಾಟಕ. ಅದಾರ ಅದೇ ರೀತಿ ಕೊನೆಯ ನದಿ ಈ ಲಿಸ್ಟ್ನಲ್ಲಿದ್ದದ್ದು ವಾರಾಹಿ ನದಿ, ಶಿವಮೊಗ್ಗ, ಕರ್ನಾಟಕದಲ್ಲಿ ಹುಟ್ಟುತ್ತೆ. ವಾರಾಹಿ ನದಿ, ವಾರಾಹಿ. ಆಯ್ತಾ? ಅದೇ ರೀತಿ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಯಾಕಂದರೆ ನಮ್ಮ ಚಾನಲ್ನಲ್ಲಿ ಎಲ್ಲ ತರಗತಿಗಳ ಎಲ್ಲ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, ಇ ವಿ ಎಸ್ ಪ್ರಶ್ನೋತ್ತರಗಳನ್ನು ಹಾಕುತ್ತೇವೆ. ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. School Tech Karnataka YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಐಕನ್ನನ್ನು ಪ್ರೆಸ್ ಮಾಡೋದನ್ನು ಮಾತ್ರ ಮರೆಯದಿರಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. School Tech Karnataka YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆನ್ ಮಾಡಿಕೊಳ್ಳಿ. Thanks for watching. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.